ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಈ ಸೀಸನ್ನ ಫಸ್ಟ್ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಡಿಸೈಡ್ ಮಾಡೋದಕ್ಕೆ ಬಿಗ್ ಬಾಸ್ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಏನೆಲ್ಲ ಆಯಿತು? ಮೊದಲನೇ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಸಾಕಷ್ಟು ಗಲಾಟೆ ಕೂಡ ನಡೆದಿದೆ. ಮೂರು ಟೀಮ್ ಆಗಿ ಇಡೀ ಮನೆ ಡಿವೈಡ್ ಆಗಿದೆ. ಜೊತೆಗೆ ಇನ್ನೊಂದು ಕಡೆ ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಸುಧಿ ಈ ಇಬ್ಬರನ್ನೂ ಕೂಡ ಕ್ಯಾಪ್ಟನ್ಸಿ ರೇಸಿಂದ ಹೊರಗಿಟ್ಟಿದ್ದಾರೆ. ಈ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಇದೇ ಇವತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಈ ಬಗ್ಗೆ ಮಾತಾಡೋದಕ್ಕೆ ರಘುವೀರ್ ಇದ್ದಾರೆ. ಬನ್ನಿ, ಅವ್ರನ್ನ ಮೊದಲು welcome ಮಾಡಿಬಿಡೋಣ. ಹೆಲೋ ರಘುವೀರ್, welcome to the show.
ನಮಸ್ತೆ ಮ್ಯಾಮ್.
ಎಸ್, ನಾನು ಆಗಲೇ ಹೇಳ್ದಂಗೆ ಈ ಸೀಸನ್ನ ಫಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ ಇದು. ಸೊ ನಿನ್ನೆ ಎಪಿಸೋಡ್ನ ಹೈಲೈಟ್ಸ್ ಏನೇನು ಅಂತ ನಿಮ್ಮ ಪ್ರಕಾರ?
ನಿನ್ನೆ ನನ್ನ ಪ್ರಕಾರ ಹೇಳಕ್ ಬಂದ್ರೆ ಮೂರು ಏನು ವೈಲ್ಡ್ ಕಾರ್ಡ್ಗಳಿದ್ರಲ್ಲ, ಅವ್ರಿಗೊಂದು ಕ್ಯಾಪ್ಟನ್ಸಿ ಥರ ಅವರೇ ಆ ತಂಡದ ನಾಯಕರನ್ನಾಗಿ ಮಾಡಿ ಮೂರು ಗುಂಪುಗಳನ್ನಾಗಿ ಬಿಗ್ ಬಾಸ್ ಏನು ಟಾಸ್ಕ್ ಕೊಟ್ಟಿದ್ರಲ್ಲ, ಚೆನ್ನಾಗಿ ಆಟನ ಸ್ಟಾರ್ಟ್ ಮಾಡಿದ್ರು. ಮೊದಲನೇದಾಗಿ ಹುಡುಗರು ಆ ಕಾಯಿನ್ ಒಂದು ಎತ್ತೋ ಟಾಸ್ಕ್ ಇತ್ತು, ಅದರಲ್ಲಿ ಹುಡುಗರು ಹೋದ್ರು.
ಹ್ಮ್
ಹುಡುಗರು ಕೆಲವೊಂದಿಷ್ಟು ಕಾಯಿನ್ಗಳನ್ನು ಕಲೆಕ್ಟ್ ಮಾಡಿ ಅದನ್ನು ಬಚಾವ್ ಮಾಡ್ಕೊಳ್ಳೋದು ಆಟನೂ ಚೆನ್ನಾಗಿತ್ತು. ಅದೇ ರೀತಿ ನೆಕ್ಸ್ಟ್ ಹುಡುಗಿರು ಅದೇ ರೀತಿ ಚೆನ್ನಾಗಿ ಆಟ ಆಡಿದ್ರು. ನೆಕ್ಸ್ಟ್ ಟಾಸ್ಕಲ್ಲಿ ಅವರು ಹುಡುಗಿರು ಕಾಯಿನ್ ಎತ್ತೋ ಟಾಸ್ಕನ್ನು ಆಟ ಆಡಿದ್ರು.
ಹ್ಮ್ ಹ್ಮ್
ಓವರಾಲ್ ಚೆನ್ನಾಗೇ ಇತ್ತು. ಕೆಲವೊಂದಿಷ್ಟು ಕಡೆ ಫಿಸಿಕಲ್ ಆಗಿ ತಳ್ಳಾಟ ಅವೆಲ್ಲನೂ ಇತ್ತು.
ಹ್ಮ್ ಅಂದ್ರೆ ಟಾಸ್ಕ್ ಅಂದ್ಮೇಲೆ ಅದು ಕಾಮನ್ ಅಲ್ವಾ? ಹ್ಮ್
ಹಾ, ಟಾಸ್ಕ್ ಅಂತ ಕಾಮನ್ ಅದು ಹಾಗೆ ಆಗುತ್ತೆ. ಆದ್ರೆ ಕೆಲ ಎಲ್ಲ ಒಂದು ಕಡೆ ರೀಶಾ ಅವರು ರಘು ಅವ್ರ ವಿರುದ್ಧ ತಿರುಗಿ ಬಿದ್ರು ಒಂದು ಸಣ್ಣ ಮೂಮೆಂಟ್ ಅಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ರಘು ಅವರು ಸ್ವಲ್ಪ ಅಗ್ರೆಸಿವ್ ಆಟನ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ನಾವೆಲ್ಲ ಒಂದ್ ಕಡೆ ಅವರು ಸೈಲೆಂಟ್ ಆದ್ರು. ಯಾಕಂದ್ರೆ ಸ್ಟಾರ್ಟಿಂಗ್ ಡೇ ಅವ್ರು ಏನ್ ಬಂದ್ರಲ್ಲ, ಆ ಒಂದು ಹುರುಪು ಅವ್ರು ನೆಕ್ಸ್ಟ್ ಟೈಮಲ್ಲಿ ಇರ್ಲಿಲ್ಲ.
ಹ್ಮ್
ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಒಂದ್ ಎರಡು ಅವರ್ ಫುಲ್ ಜೋಶಲ್ಲಿ ಆಟ ಆಡಿದ್ರು.
ಹ್ಮ್
ಅದಾದ ಕೆಲವೊಂದೇ ಸಮಯದಲ್ಲಿ ಅವರು ಕಳ್ದೋಗ್ಬಿಟ್ರು ಅನ್ಕೊಂಡಿದ್ವಿ. ಆದ್ರೆ ಆಟದಲ್ಲಿ ಆಟದ ವಿಚಾರದಲ್ಲಿ ಬಂದ್ರೆ ಇಲ್ಲ, ಚೆನ್ನಾಗಿ ಆಟ ಆಡಿದ್ರು ನಿನ್ನೆ.
ಹ್ಮ್ ಹ್ಮ್
ಅವರು ಅವ್ರ ಜೊತೆ ಚಂದ್ರಪ್ರಭಾ ಅವ್ರಿಗೆ ಒಂದ್ ಸ್ವಲ್ಪ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿದ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಆ ಒಂದು ವಿಷಯದಲ್ಲಿ ರಿಷಾ ಅವರು ಸ್ವಲ್ಪ ಅಗ್ರೆಸಿವ್ ಆದ್ರು, ಅವ್ರ ವಿರುದ್ಧ ತಿರುಗಿಬಿದ್ರು.
ಹ್ಮ್ ಹ್ಮ್
ಆಮೇಲೆ ಗಿಲ್ಲಿ ಅವರು ಸಹಿತ ಒಂದು ಎಂಟರ್ಟೈನಿಂಗ್ ಆಗಿ ಅವ್ರು ಏನ್ ಟಾಸ್ಕ್ ಮಾಡ್ತಿದ್ರಲ್ಲ, ಅದೇ ಅವ್ರಿಗೆ ನಿನ್ನೆ ಮುಳುವಾಯ್ತು ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವ್ರು ಒಂದ್ ಸ್ವಲ್ಪ ಪ್ರವೋಕ್ ತರ ಮಾಡ್ತಾರೆ ಯಾರಿಗಾದ್ರೂ ಟಾಸ್ಕ್ ಅಲ್ಲಿ.
ಹ್ಮ್ ಹ್ಮ್
ಆ ಪ್ರವೋಕ್ ಮಾಡಿರೋದೇ ನಿನ್ನೆ ಅವರು ತಿರುಗ್ಬಿತ್ತು. ಯಾಕಂದ್ರೆ ಪ್ರವೋಕ್ ಮಾಡಿ ಸಿಗಾಕೊಂಡ್ರು, ಅವ್ರ ಕಡೆ ಅವ್ರ ಅವ್ರ ಹತ್ರ ಇದ್ದ ಒಂದು ಕಾಯಿನ್ ಅನ್ನ ಎತ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಈ ರೀತಿ ಎಲ್ಲ ನಿನ್ನೆ ಚೆನ್ನಾಗಿ ಆಟ ಸ್ಟಾರ್ಟ್ ಆಗಿದೆ ಅನ್ಕೊಂತೀನಿ.
ಹ್ಮ್ ಇನ್ನು ಇನ್ನೊಂದ್ ಕಡೆ ಈ ಕ್ಯಾಪ್ಟನ್ಸಿ ರೇಸ್ ಇಂದ ಅಶ್ವಿನಿ ಗೌಡ ಮತ್ತೆ ಕಾಕ್ರೋಚ್ ಸುಧಿ ಅವ್ರನ್ನ ಹೊರಗಿಟ್ಟಿದ್ದಾರೆ. ಸೊ ಇದು ಕರೆಕ್ಟಾ? ಅಂದ್ರೆ ರೀಸನ್ಸ್ ಎಲ್ಲ ಕೊಟ್ಟಿದ್ದು ಸರಿ ಅನ್ಸ್ತಾ ಹೇಗೆ?
ಹಾ, ನನ್ನ ಪ್ರಕಾರ ಅವರು ಅಲ್ಲಿ ಅವ್ರು ಏನು ಮೂರು ಜನಕ್ಕೆ ಒಂದು ಟ ಬಿಗ್ ಬಾಸ್ ಅವ್ರು ಏನು ಹೇಳಿದ್ರಲ್ಲ, ಅವ್ರಿಗೆ ಒಂದು ರೀಸನ್ ಏನಿತ್ತು ಅಲ್ಲಿ ಅವರು ಗುಂಪಾಗಿ ಏನು ಚರ್ಚೆ ಮಾಡಿದ್ರಲ್ಲ ಮೂರು ಜನ, ಅಲ್ಲಿ ಅವರು ಕೊಟ್ಟಿರೋ ರೀಸನ್ಗಳು ಕರೆಕ್ಟ್ ಇತ್ತು ಅನ್ಸ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಹೌದು, ನಾವು ನೋಡಿದ್ವಿ, ಆ, ಇವರಿಗೆ ಪ್ರೂವ್ ಕ್ಯಾಪ್ಟನ್ಸಿ ಅನ್ನೋದೇನೋ ಒಂದು ಮನೇನ ನಿಭಾಯಿಸ್ಕೊಂಡು ಹೋಗೋದು, ಆ ಒಂದು ಅವಕಾಶ ಸುಧೀರ್ ಅವರಿಗೂ ಸಿಕ್ಕಿತ್ತು ಅನ್ಕೊಂತೀನಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರಿಗೆ ಅಸುರಾಧಿಪತಿ ಅನ್ನೋ ಒಂದು ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿದ್ರಲ್ಲ, ಎಲ್ಲೋ ಒಂದು ಕಡೆ ಅವರು ಅದನ್ನ ಮಾಡಲಿ ಕಂಪ್ಲೀಟ್ ಮಾಡಕ್ಕೆ ಅವರು ಅವರಿಂದ ಆಗಿಲ್ಲ ಅನ್ಕೊಂತೀನಿ.
ಜೊತೆಗೆ ಇನ್ನೊಂದ್ ಕಡೆ ಈ ಕ್ಯಾಪ್ಟನ್ಸಿ ಅಕಸ್ಮಾತ್ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆದ್ರೆ ಅವ್ರಿಗೆ ಒಂದು ಇಮ್ಯುನಿಟಿ ಸಿಗುತ್ತೆ, ಹಾಗಾಗಿ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ಎಲ್ಲರೂ ಇಷ್ಟಪಡ್ತಾರೆ.
ಹೌದು
ಸುಧಿ ಅವ್ರಿಗೆ ಆಲ್ರೆಡಿ ಮೂರು ವಾರಗಳ ಕಾಲ ಇಮ್ಯುನಿಟಿ ಸಿಕ್ಕಿತ್ತು, ಜೊತೆಗೆ ಅವ್ರಿಗೊಂದು ಲಾಕೆಟ್ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರನ್ನ ಹೊರಗಿಟ್ಟಿದ್ದು ಫೇರ್ ಅಂತಾನೆ ಅನ್ಸುತ್ತೆ ಅಲ್ವಾ?
ಹೌದು ಹ- ಹೌದು, ಅದು ಫೇರ್ ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಅದೇ ರೀಸನ್ ಕೊಡ್ತಾರೆ. ಯಾಕಂದ್ರೆ ಈ ವಾರನೂ ಬಂದು ರಿಷಿ ಆ, ರಿಷಾ ಅವರು ಅದನ್ನೇ ಅವರಿಗೆ ಒಂದು ಇಮ್ಯುನಿಟಿ ಪವರ್ ಕೊಡ್ತಾರೆ. ಎಲ್ಲೊಂದ್ ಕಡೆ ಅಲ್ಲಿ ಕೊಟ್ಟಿರೋದು ತಪ್ಪೇ ಅನ್ಕೊಂತೀನಿ. ಯಾಕಂದ್ರೆ ಅವ್ರಿಗೆ ಇವಾಗಲೇ ಅವ್ರು ಮೂರು ಸಲ ಸೇಫ್ ಆಗಿದ್ರು, ಈ ವಾರನೂ ಅವ್ರು ಮತ್ತೆ ಸೇಫ್ ಆಗಿದ್ದಾರೆ.
ಹ್ಮ್
ಎಂಡ್ ಆಫ್ the day ಈ ಸ ಈ ವಾರ ನಾಮಿನೇಷನ್ ಲೆಕ್ಕಕ್ಕೆ ಬರಲ್ಲ, ಯಾಕಂದ್ರೆ ಎಲಿಮಿನೇಷನ್ ಇಲ್ಲ ಅನ್ಕೊಂತೀನಿ, ಇಲ್ಲ ಅಂತ ಹೇಳಿದ್ದಾರೆ, ವೋಟಿಂಗ್ ಲೈನು ತೆರೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಅದೇ ವಿಚಾರಕ್ಕೆ ಬಂದ್ರೆ ಅಶ್ವಿನಿ ಅವರಿಗೆ ಅಶ್ವಿನಿ ಅವರಿಗೂ ಅವ್ರು ಕೊಟ್ಟಿರೋಂಥ ರೀಸನ್, ಅವ್ರು ಏನು ಮೂರು ಜನ ಡಿಸ್ಕಷನ್ ಮಾಡಿದ್ರಲ್ಲ, ಆ ಒಂದು ಡಿಸ್ಕಷನ್ ಅಲ್ಲಿ ಅವ್ರು ಏನ್ ಹೇಳ್ತಾರಂದ್ರೆ ಅಶ್ವಿನಿ ಅವರು ಆಲ್ರೆಡಿ ಅವರು ರಾಜಮಾತಾ ಅಂತ ಹೇಳಿ ಅವರೊಂಥರ ಡಾಮಿನೇಟಿವ್ ಆಗಿ ಅವ್ರ ಆಟನ ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು ನಾವು ಅವ್ರಿಗೆ ಒಂದು ಪವರ್ ಕೊಡೋದು ಬೇಡ, ಅವರ ಎಕ್ಸ್ಟ್ರಾ ಪವರ್ ಕೊಟ್ರೆ ಅವರು ಅವರ ತಮ್ಮನ್ನ ತಾವೇ ಸುಪೀರಿಯರ್ ಅಂತ ಅನ್ಕೊಂಡ್ಬಿಡ್ತಾರೆ, ಮತ್ತೆ ಮನೆ ಮನೆ ಮೊದಲ ಕ್ಯಾಪ್ಟನ್ ಅಂತ ಹೇಳಿ ಅದನ್ನೇ ಅವರು ಗತ್ನಲ್ಲಿ ಇರ್ಬೋದು, ಅದಕ್ಕೆ ನಾವು ಆ ಚಾನ್ಸ್ ಕೊಡೋದು ಬೇಡ ಅಂತ ಹೇಳಿ ರಿಷಾ ಅವರು ಏನು ಒಂದು ಡಿಸೈಡ್ ಮಾಡಿರ್ತಾರೆ.
ಹಾ ಹ್ಮ್ ಹ್ಮ್
ಬಟ್ ಅವ್ರು ಮುಂದೆ ಹೋದಾಗ ಆ ಡಿಸಿಷನ್ ಹೇಳೋದಿಲ್ಲ.
ಅಂದ್ರೆ ಹಾ ಅಲ್ಲೇ ತಗೊಂಡಿರೋ ಡಿಸಿಷನ್ ಬೇರೆ, ಬಟ್ ಅವ್ರ ಸ್ಟೇಟ್ಮೆಂಟ್ಸೇ ಬೇರೆ ಇರುತ್ತೆ. ಹಾ
ಹಾ, ಸ್ಟೇಟ್ಮೆಂಟ್ ಬೇರೆ ಇರುತ್ತೆ. ಬಟ್ ಅಲ್ಲಿ ಒಂದು ನಾವೇನು ಚಲೋ ಒಂದು ನಮ್ಗೆ ಒಳ್ಳೆ ಆಟ ನೋಡಿದ್ವಿ ಅಂದ್ರೆ ಆ ಮಿಕ್ಕಿದ ಈ ಇಬ್ರು ಕಂಟೆಸ್ಟೆಂಟ್ಗಳು ಅವ್ರು ನೇರವಾಗಿ ಹೇಳ್ತಾರೆ, ಇಲ್ಲ ನೀವು ಅಲ್ಲಿ ಹೇಳಿರೋ ರೀಸನ್ ಬೇರೆ, ಇಲ್ಲಿ ಹೇಳೋ ರೀಸನ್ನೇ ಬೇರೆ, ಕರೆಕ್ಟಾಗಿ ಹೇಳಬೇಕಿತ್ತು ಅಂತ. ಆಮೇಲೆ ನೆಕ್ಸ್ಟ್ ಅದನ್ನ ಅವರು ಹೇಳಿದ್ರು. ಆಮ್, ಎಲ್ಲೊಂದ್ ಕಡೆ ಹೌದು, ನಾವು ಅವ್ರೊಂದು ಸ್ಟ್ಯಾಂಡ್ ತಗೊಂಡ್ರು ಅನ್ಕೊಂತೀನಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು.
ಹ್ಮ್
ಯಾಕಂದ್ರೆ ರಘು ಅವರು ಮತ್ತೆ ಸೂರಜ್ ಅವರು ಒಳ್ಳೆ ಆಟನ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್
ಅವ್ರು ಏನ್ ನುಡಿದಂತೆ ಏನ್ ಮಾತಾಡ್ ಮಾತಾಡಿದ್ರಲ್ಲ ಅದೇ ರೀತಿ ಇರಕ್ ಟ್ರೈ ಮಾಡ್ತಾ ಇದ್ದಾರೆ. ಅವ್ರು ಹಾಗೇನು ಇದ್ದಾರೆ ಕೂಡ. ಯಾಕಂದ್ರೆ ನಿನ್ನೆನೆ ನೋಡಿದ್ವಿ, ಆ ರಿಷಾ ಅವರು ಎಲ್ಲೋ ಒಂದ್ ಕಡೆ ಶುಗರ್ ಕೋಟಿಂಗ್ ತರ ಮಾಡಿದ್ರು ಅನ್ಕೊಂತೀನಿ ಅವ್ರು ಹೇಳೋ ಬರದಲ್ಲಿ.
ಹ್ಮ್ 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 ಹ್ಮ್
ಬಟ್ ಇಲ್ಲ, ಈಗ ನೆಕ್ಸ್ಟ್ ಅವ್ರು ಕರೆದ್ಬಿಟ್ಟು ಎಲ್ಲ ಆಕ್ಚುಲ್ ರೀಸನ್ ಏನಿತ್ತು ಅದನ್ನೇ ಕೊಟ್ರು ಅನ್ಕೊಂಡ್ ಆ, ಅನ್ಸುತ್ತೆ ನಂಗೆ.
ಹ್ಮ್ ಇನ್ನು ಅಶ್ವಿನಿ ಗೌಡ ಅವರು ನಿನ್ನೆ ಕಣ್ಣೀರ್ ಹಾಕಿದ್ರು. ಸೊ ಇದ್ರ ಬಗ್ಗೆ ಏನಂತಂದ್ರೆ ಮೊನ್ನೆ ಜಾನ್ವಿ ಅವ್ರದ್ದು ಒಂದ್ ಸೆಷನ್ ಆಯ್ತು, ಈಗ ಅಶ್ವಿನಿ ಗೌಡ ಅವ್ರದ್ದು ಸರದಿ.
ಹಾ,
ಸೊ ಇದ್ರ ಬಗ್ಗೆ.
ಆ- ಅದೇ ಏನಿತ್ತಂದ್ರೆ ನಮ್ಮ ನಾವೆಲ್ಲರೂ ಹಿಂದಿನ ಮೂರು ಸೀಸನ್ ವಾರಗಳ ಹೆಚ್ ಹೆಚ್ಚಾಗಿ ನಮಗೆ ಅನಿಸ್ತಾ ಇತ್ತು, ಇವ್ರು ಯಾವ ರೀತಿ ಆಡ್ತಿದ್ದಾರೆ, ಭಾಳ ಓವರ್ ಆಗಿ ಆಟ ಆಡ್ತಿದ್ದಾರೆ. ರಕ್ಷಿತಾ ಅವರನ್ನ ತುಂಬಾ ಟ್ರಿಗರ್ ಟಾರ್ಗೆಟ್ ಮಾಡೋದಾಗ್ಲಿ, ಗಿಲ್ಲಿ ನಟ ಅವರನ್ನ ಟಾರ್ಗೆಟ್ ಮಾಡೋದಾಗ್ಲಿ, ಅಶ್ವಿನಿ ಅವರು ಜಾನ್ವಿ ಅವರು ಯಾರ ಹಿಡಿತಕ್ಕೂ ಬರ್ತಾ ಇರ್ಲಿಲ್ಲ. ಆ ಒಂದು ಅವ್ರು ಮಾಡಿರೋದೇ ಆಟ ಅಂತ ಹೇಳಿ ಅವ್ರು ಆಟ ಆಡ್ಕೊಂಡು ಹೋಗ್ತಾ ಇದ್ದಿದ್ರು. ಆ ಒಂದು ಸಂದರ್ಭದಲ್ಲಿ ಅವರು ಎಡವಿದ್ರು ಕೂಡ ಎಡವಿದ್ರು ಅವರು ತಮ್ಮ ತಪ್ಪನ್ನ ಒಪ್ಕೊಂತಾ ಇರ್ಲಿಲ್ಲ. ಆ, ಸುದೀಪ್ ಸರ್ ಬಂದು ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಗಿಲ್ಲಿ ನಟ ಅವರು ವಿರುದ್ಧನೂ ಅದೇ ಮಾತಾಡ್ತಿದ್ರು, ನನ್ನಿಂದ ನಿಮ್ಗೆ ಕಿಚ್ಚನ ಚಪ್ಪಾಳೆ ಸಿಕ್ತು, ನನ್ನಿಂದನೇ ನೀನು ಹೀರೋ ಅದೇ ಆ ರೀತಿ ಏಕಂದ್ ಅವ್ರ ತಲೆಯಲ್ಲಿ ಅದೇ ತರ ಇತ್ತು. ಬಟ್ ಅವ್ರು ಏನಾಯ್ತಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬಂದು ಅದೇ ರೀತಿ ಹೇಳ್ತಾ ಇದ್ದಾಗ ಅವರಿಗೂ ಒಂದು ಹೊರಗಿಂದ ಒಂದು ನೆರೆಟಿವ್ ಅವ್ರಿಗೆ ಅರ್ಥ ಆಗ್ಬಿಡ್ತು ಅನ್ಕೊಂತೀನಿ, ಯಾವ ರೀತಿ ಇತ್ತು ಅಲ್ಲಿ ಹೊರಗೆ ಹೊರಗಡೆ ನಾವು ಯಾವ ರೀತಿ ಪ್ರೋಟ್ರೆ ಆಗ್ತಾ ಇದೀವಿ ಅಂತ ಹೇಳಿ ಅವರಿಗೂ ಅನಿಸ್ತಾ ಇರ್ಬೇಕು. ಯಾಕಂದ್ರೆ ಜಾನ್ವಿ ಅವರು ಅದೇ ಹೇಳ್ಕೊಂತಾರೆ, ನಾನು ಹೊರಗಡೆ ಯಾವ ರೀತಿ ಕಾಣ್ಬೋದು ಅಂತ ಹೇಳಿ ಕಣ್ಣೀರ್ ಹಾಕಿದ್ರು. ಎಲ್ಲೋ ಒಂದ್ ಕಡೆ ಅವ್ರ ಕಣ್ಣೀರು ನನಗೆ ಮಾ ತಪ್ಪು ಅವ್ರಿಗೆ ಗೊತ್ತಿತ್ತು, ರಕ್ಷಿತಾ ಅವರಿಗೆ ಹರ್ಟ್ ಆಗ್ತಾ ಇದೆ, ನಾವು ಇದನ್ನ ತಪ್ಪು ಮಾಡಬಾರ್ದು ಅಂತ ಹೇಳ್ ಗೊತ್ತಿದ್ರು ಕೂಡ ಅವ್ರು ಬೇಕಂತಾನೆ ಅದು ಮಾಡಿರ್ತಾರೆ. ಯಾಕಂದ್ರೆ ಸುದೀಪ್ ಸರ್ ಅವ್ರು ಬಂದು ಕ್ವಶನ್ ಕೇಳ್ತಾರೆ ಅನ್ನೋದು ಗೊತ್ತಿತ್ತು, ಅದಕ್ಕೂ ಅವರು ರೆಡಿ ಆಗಿದ್ರು.
ಹ್ಮ್ ಹ್ಮ್
ಈ ನನಗೆಲ್ಲೋ ಒಂದ್ ಕಡೆ ನಿನ್ನೇನು ಬೇಕಾಗಿಲ್ಲ ಅನ್ಕೊಂತೀನಿ ಕಣ್ಣೀರ್ ಹಾಕೋದು. ಯಾಕಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರ ಹಾಕೋದು ಕಾಮನ್ ಅಂತೀನಿ. ಎಲ್ಲ ಇನ್ ಇವತ್ತೆಲ್ಲ ನಾಳೆ ಮತ್ತೊಬ್ರು ಆ ಜಾಗದಲ್ಲಿ ಇದ್ದೇ ಇರ್ತಾರೆ. ಈ ಒಂದು ಟಾಸ್ಕ್ ಮುಂದೆ ಬರುತ್ತೆ, ಅವರು ಕ್ಯಾಪ್ಟನ್ಸಿಯಿಂದನೂ ಹೊರಗೆ ಹಾಕ್ಬೋದು, ನೇರವಾಗಿ ನಾಮಿನೇಷನ್ ಕೂಡ ಮಾಡ್ಬೋದು.
ಹ್ಮ್
ಅಲ್ಲಿ ಅದೊಂದು ನಡೆಯೋದೊಂದು ಕಾಮನ್ ಪ್ರೊಸೀಜರ್ ಅನ್ಕೊಂತೀನಿ, ಅದಕ್ಕೆಲ್ಲ ಕಣ್ಣೀರ್ ಹಾಕ್ಬಾರ್ದು ಅನ್ಕೊಂತೇನೆ.
ಹ್ಮ್ ಯಾಕಂದ್ರೆ ಇವ್ರು ಬೇರೆಯವ್ರನ್ನ ಹಾಕಿದಾಗ ಇವ್ರಿಗೆ ಚೆನ್ನಾಗೇ ಇರ್ತಾರೆ, ಅದೇ ತಮ್ಮ ಬುಡಕ್ ಬಂದಾಗ ಈ ರೀತಿ ರಿಯಾಕ್ಷನ್ಸು.
ಹಾ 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 ಹೌದು,
ಸೊ ಇನ್ನು ಈ ವೈಲ್ಡ್ ಕಾರ್ಡ್ ಎಂಟ್ರೀಸ್ಗಳು ಬಂದ್ಯಾರೆ, ಸೊ ಇವ್ರ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಈಗ ಒಂದ್ ಎರಡು ದಿನ ನೋಡಿದ್ರೆ, ಅಂದ್ರೆ ಆಟ ಸ್ಟಾರ್ಟ್ ಮಾಡಿದಾರ ಅನ್ಸುತ್ತಾ?
ನನ್ನ ಪ್ರಕಾರ ನೋಡಿದ್ರೆ ಹೌದು, ಮೂರು ಜನ ಆಟ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದ್ರೆ ನಾವು ರಘು ಅವರು ಏನಂದ್ರೆ ಅವರು ಟಾಸ್ಕ್ ಅಂತ ಹೇಳಿ ಅವ್ರಿಗೊಂದು ನಾವು ಕನ್ಸಿಡರ್ ಮಾಡಿದ್ರೆ ಟಾಸ್ಕ್ ಚೆನ್ನಾಗಿ ಆಡಿದ್ರು ನಿನ್ನೆ. ಫಿಸಿಕಲ್ ಆಗಿ ಸ್ವಲ್ಪ ಅಗ್ರೆಸಿವ್ ಇದ್ದಾರೆ, ಬಟ್ ಕಂಟ್ರೋಲ್ ಮಾಡಿ ಚೆನ್ನಾಗಿರೋ ಆಟನ ನಡ್ಸ್ಕೊಂಡೋದ್ರೆ ಅವರು ಚೆನ್ನಾಗಿ ಆಟ ಆಡ್ಬೋದು ಅನ್ಕೊಂತೀನಿ. ಅದೇ ರೀತಿ ಸೂರಜ್ ಅವರು ಸೂರಜ್ ಅವರು ಅವರು ಒಂದು ಒಳ್ಳೆ ವ್ಯಕ್ತಿತ್ವನ ಗುರ್ಸ್ಕೊಳ್ತಿದ್ದಾರೆ, ಫೇರ್ ಆಗಿ ಆಟ ಆಡ್ತಿದ್ದಾರೆ, ಎಲ್ಲೂ ಮೋಸದ ಆಟ ಅದು ಇದು ಅಂತ ಹೇಳ್ತಿಲ್ಲ, ಮತ್ತೆ ಫೇಕ್ ಆಗಿ ಏನು ಮಾಡ್ತಾ ಇಲ್ಲ, ಏನಿದೆ ರಿಯಲ್ ಆಗಿ ಆಟ ಆಡೋಕೆ ಟ್ರೈ ಮಾಡ್ತಿದ್ದಾರೆ. ಎಲ್ಲೊಂದ್ ಕಡೆ ಜನರಿಗೂ ಅದು ಇಷ್ಟ ಆಗುತ್ತೆ ಫೇರ್ ಆಗಿದ್ರೆ, ನೇರವಾಗಿ ಆಟ ಆಡ್ತಾ ಇದ್ರೆ. ಮತ್ತೆ ರಿಷಾ ಅವರು ಅವ್ರೊಂದ್ ಕಡೆ ಹೇಗಂದ್ರೆ ಅಗ್ರೆಸಿವ್ ಆಗಿ ಆಟ ಸ್ಟಾರ್ಟ್ ಮಾಡಿದ್ದಾರೆ ಅನ್ಕೊಂತೀನಿ, ಬಟ್ ಎಲ್ಲೋ ಒಂದ್ ಕಡೆ ತಪ್ಪು, ಕೆಲವೊಂದ್ ಕಡೆ ಎಡವೋ ಚಾನ್ಸು ಇದೆ ಅನ್ಕೊಂತೀನಿ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಓವರ್ ಆಗಿ ಚೀರಾಡೋದು ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಿನ್ನೆ ಟಾಸ್ಕಲ್ಲೂ ಅದೇ ರೀತಿ ಆಯ್ತು. ನೋಡ್ ನೋಡ್ಬೇಕು ಯಾವ ರೀತಿ ಆಟ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ.
ಅಂದ್ರೆ ಎಲ್ಲೊಂದ್ ಕಡೆ ಟ್ರೋಲ್ ಪೇಜಸ್ ಅಲ್ಲೂ ಅಷ್ಟೇ ಜೂನಿಯರ್ ಅಶ್ವಿನಿ ಗೌಡ ಅಂತ ಅಂತಿದ್ದಾರೆ ರೀಶಾ ಗೌಡಂಗೆ. ಸೊ ಹಂಗೆ ಅನ್ಸುತ್ತೆ ನಿಮ್ಗೆ ಹೇಗೆ?
ಹಾ ಹೌದು, ಕೆಲವೊಂದಿಷ್ಟು ಕಡೆ ಹಾ ಜೂನಿಯರ್ ಅಶ್ವಿನಿ ಅಂತ ಹೇಳ್ಬೋದು ಅನ್ಕೊಂತೀನಿ. ಯಾಕಂದ್ರೆ ಅದೇ ರೀತಿ ಆಟನ ಸ್ಟಾರ್ಟ್ ಮಾಡಿದ್ದಾರೆ, ಮತ್ತೆ ಅಶ್ವಿನಿ ಅವರನ್ನೇ ಟಾರ್ಗೆಟ್ ಮಾಡ್ಕೊಂಡೇ ಬಂದಿದ್ದಾರೆ ಅಂತ ಅವರೇ ಹೇಳಿದ್ದಾರೆ.
ಹ್ಮ್
ಆ, ನೋಡ್ಬೇಕು ಯಾವ ರೀತಿ ಆಟನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ.
ಸೊ ಈಗ ಸ್ಟಾರ್ಟಿಂಗ್ ಅಲ್ಲೇ ಈಗ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವ್ರು ಆಲ್ರೆಡಿ ಆಟ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಇನ್ನು ಮೂರು ವಾರದ ಹಿಂದೆ ಬಂದಂತಹ ಹಳೆ ಕಂಟೆಸ್ಟೆಂಟ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲ, ಅಂದ್ರೆ ಯಾರೆಲ್ಲ ಇನ್ನೂ ನಿದ್ರೆ ಮಾಡ್ತಾನೆ ಇದ್ದಾರೆ, ಜೊತೆಗೆ ಈ ವೈಲ್ಡ್ ಕಾರ್ಡ್ ಅವ್ರ ಮುಂದೆ ಯಾರೆಲ್ಲ ಡಮ್ಮಿ ಆಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ನನ್ನ ಪ್ರಕಾರ ತುಂಬಾ ಜನ ಇದ್ದಾರೆ. ಅದರಲ್ಲಿ ಧನುಷ್ ಅವರು ಧನುಷ್ ಅವರು ಸ್ಟಾರ್ಟಿಂಗ್ ಏನಿದ್ರಲ್ಲ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಿದ್ರು, ಎಲ್ಲದಕ್ಕೂ ಮುಂದೆ ಬರ್ತಾ ಇದ್ರು, ಕೆಲವೊಂದಿಷ್ಟು ಕಡೆ ಸ್ಟ್ಯಾಂಡು ತಗೊಂಡಿದ್ರು. ಯಾವ ವಿಚಾರ ಅಂದ್ರೆ ರಕ್ಷಿತಾ ಅವರನ್ನ ಮನೆ ಹಾಕೋ ವಿಚಾರದಲ್ಲಿ ಒಂದೇ ಅವ್ರ ಸ್ಟ್ಯಾಂಡ್ ನೇರವಾಗಿ ಸ್ಟ್ಯಾಂಡ್ ಇತ್ತು ಹೊರತು ಮತ್ತೆ ಯಾವುದೇ ಒಂದು ವಿಚಾರದಲ್ಲೂ ಅವ್ರ ಸ್ಟ್ಯಾಂಡ್ ನನ್ಗೆಲ್ಲೂ ಕಂಡೇ ಇಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್
ಆ ಅದರ ನಂತರ ಅಭಿಷೇಕ್ ಅವರು ಅಭಿಷೇಕ್ ಅವ್ರಿಗೆ ಒಂದು ಚಾನ್ಸ್ ಸಿಕ್ಕಿದೆ, ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮುಂದಿನ ತನಕ ಹೋಗ್ಬೋದು.
ಹ್ಮ್
ಬಟ್ ಅವರು ಎಲ್ಲೋ ಒಂದ್ ಕಡೆ ಹಿಂದುಳ್ಕೊಂತ ಇದ್ದಾರೆ.
ಹ್ಮ್ ಹ್ಮ್
ಅದೇ ರೀತಿ ಸ್ಪಂದನ ಅವರು ಸ್ಪಂದನ ಅವರು ಅವ್ರ ಆಟನ ಅವ್ರು ಆಡೋಕೆ ಇನ್ನೂ ಮುಂದೆ ಬರ್ತಿಲ್ಲ.
ಹ್ಮ್
ಎಲ್ಲಿ ಅವ್ರಿಗೆ ಕೆಲವೊಂದಿಷ್ಟು ಕಡೆ ಅಷ್ಟೇ ಮಾತಾಡೋಕೆ ಸುಮ್ಮನೆ ಆಗ್ಬಿಡ್ತಾ ಇದ್ದಾರೆ.
ಹ್ಮ್
ಸರಿಯಾದ ಟಾಸ್ಕಲ್ಲೂ ಇನ್ವಾಲ್ವ್ ಆಗ್ತಿಲ್ಲ ಅನ್ಕೊಂತೀನಿ.
ಹ್ಮ್
ಟಾಸ್ಕ್ ಅಂತ ವಿಚಾರ ಬಂದರೆ ಅವರು ಲಾಸ್ಟ್ ಟೈಮ್ ಅವ್ರು ಫೈನಲ್ ಕಂಟೆಂಡರ್ ಆಗಿದ್ರು, ಅವ್ರ ಸ್ಥಾನನೇ ಅವ್ರು ಉಳಿಸ್ಕೊಂಡಿಲ್ಲ. ಆ ಒಂದು ವಿಚಾರದಲ್ಲೂ ಅವರು ಟಾಸ್ಕ್ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಹಿಂದುಳಿತಾರೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಓಕೆ, ಇನ್ನು ನಿನ್ನೆ ನಡೆದಂತಹ ಟಾಸ್ಕ್ನಲ್ಲಿ ಯಾರೆಲ್ಲ ಚೆನ್ನಾಗಿ ಆಡಿದ್ರು ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ಹೇಳ ಬಂದರೆ ಇವರು ಗಿಲ್ಲಿ ನಟ ಅವರು ಅವರು ಚೆನ್ನಾಗಿ ಆಟ ಆಡಿದ್ರು. ಅದೇ ರೀತಿ ರಘು ಅವರು ಚೆನ್ನಾಗಿ ಆಟ ಆಡಿದ್ರು.
ಹ್ಮ್
ಓವರಾಲ್ ಆಗಿ ಎಲ್ಲರೂ ಚೆನ್ನಾಗಿ ಆಟ ಆಡಿದ್ರು. ಅಭಿಷೇಕ್ ಅವರು ರಘು ಅವರನ್ನ ಸ್ಟ್ಯಾ ಹೋಲ್ಡ್ ಮಾಡಿ ಇಟ್ಕೊಂಡ್ರು.
ಹ್ಮ್
ಅವರಿಗೆ ರಘು ಅವರು ಏನಂದ್ರೆ ಸ್ಟ್ರಾಂಗ್ ಇದ್ರು, ಅವ್ರು ಯಾರ ಹತ್ರ ಬೇಕಾದ್ರೂ ಕಾಯಿನನ್ನ ಎತ್ಕೊಂಡ್ ಬಂದಿತ್ತು. ಬಟ್ ಆದ್ರೆ ಅಭಿಷೇಕ್ ಸೂರಜ್ ಅವರು ಅವರನ್ನ ಹೋಲ್ಡ್ ಮಾಡಿ ಇಟ್ರು ಅನ್ಕೊಂತೀನಿ.
ಹ್ಮ್
ಬೇರೆ ಅವ್ರಿಗೆ ಚಾನ್ಸ್ ಕೊಡ್ಲಿಲ್ಲ, ಅವ್ರಿಗೆ ಹೆಚ್ಚು ಆಟ ಆಡಕ್ಕೆ ಸ್ಟ್ಯಾಂಡ್ ಕೊಡಲಿಲ್ಲ.
ಹ್ಮ್
ಅದು ಅವ್ರದ್ದು ಮೈಂಡ್ ಗೇಮ್ ಮೈಂಡ್ ಗೇಮ್ ಆಗಿರ್ಬೋದು. ಯಾಕಂದ್ರೆ ಅಲ್ಲಿ ಸ್ಟ್ರಾಂಗ್ ಕಂಟೆಂಡರ್ ಅಂದ್ರೆ ಸೂರಜ್ ಅವರೇ ಇದ್ರು ಇವ್ರ ಒಂದು ಟೀಮ್, ಸೂರಜ್ ಅವ್ರ ಟೀಮಲ್ಲಿ.
ಹ್ಮ್
ಅವರೆಲ್ಲ ಒಂದ್ ಕಡೆ ರಘು ಅವರನ್ನ ಹೋಲ್ಡ್ ಮಾಡಿ ಅವ್ರ ಟೀಮಿಗೆ ಸಹಾಯ ಆಗೋ ರೀತಿ ಆಟನ ಆಡಿದ್ರು. ಅದು ಒಳ್ಳೆ ನಿರ್ಧಾರ ಅನ್ಕೊಂತೀನಿ.
ಹ್ಮ್
ಅದೇ ರೀತಿ ಕಾಯಿನ್ಗಳನ್ನ ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವ್ರ ಹತ್ರನೇ ಇದೆ, ಸೂರಜ್ ಅವ್ರ ಹತ್ರನೇ ಇದೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಅವರು ನಿನ್ನೆ ನೈಟ್ ರಕ್ಷಿತ್ ಅವರು ಮೈಂಡ್ಗೆ ಮಾಡಿ ಧನುಷ್ ಅವರಿಂದ ಅದನ್ನ ರಾತ್ರಿ ಅವ್ರು ನಿದ್ದೆ ಮಾಡಿದಾಗ ಅವ್ರ ಹತ್ರ ಎತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನೋಡೋಣ ಯಾವ ರೀತಿ ಆಟ ಆಡ್ತಾರೆ ಅಂತ.
ಹ್ಮ್ ಸೊ ಇನ್ನು ಮೊನ್ನೆ ಜಾನ್ವಿ ಅವರು ಅಳ್ತಾ ಕೂರ್ತಾರೆ, ಅಂದ್ರೆ ಹೊರಗಡೆ ನಾವು ಕೆಟ್ಟವರಾಗಿ ಕಾಣಿಸ್ತಿದೀವಿ ಈ ತರ ಅಂತೆಲ್ಲ ಅಳ್ತಾರೆ, ಅಂದ್ರೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಸ್ ಅವರ ಅಭಿಪ್ರಾಯಗಳನ್ನ ಕೇಳಿ. ಸೊ ಅದಾದ್ಮೇಲೆ ಏನಾದ್ರು ಬಿಹೇವಿಯರ್ ಅಲ್ಲಿ ಚೇಂಜಸ್ ಕಾಣಿಸ್ತಾ ಜಾನ್ವಿ ಅವ್ರ ಬಿಹೇವಿಯರ್ ಅಲ್ಲಿ ಅಂತ?
ಲೈಟಾಗಿ ಬಿಹೇವಿಯರಲ್ಲಿ ಚೇಂಜಸ್ ಕಾಣ್ತಾ ಇದೆ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಮೊದಲಿಂದ ವಾರಗಳಲ್ಲಿ ನೋಡಿದ್ವಿ ಓವರ್ ಆಗಿ ಮಾಡೋದು, ಬೇಡದಿರೋ ವಿಷಯಕ್ಕೆ ಮೂಗ್ ತೂರ್ಸೋದು ಆಗಿರಲಿ, ಮತ್ತೆ ಒಬ್ಬರನ್ನ ಟಾರ್ಗೆಟ್ ಮಾಡೋದಾಗಿರ್ಲಿ.
ಹ್ಮ್
ಗಿಲ್ಲಿ ನಟ ಅವರು ಮತ್ತೆ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಿಗೆ ಟಾರ್ಗೆಟ್ ಮಾಡ್ತಿದ್ರು, ರಕ್ಷಿತಾ ಅವರಿಗೂ ಟಾರ್ಗೆಟ್ ಮಾಡ್ತಿದ್ರು. ಅದೆಲ್ಲೋ ಒಂದ್ ಕಡೆ ನಿನ್ನೆ ಸ್ವಲ್ಪ ಕಡಿಮೆ ಆಗಿದೆ ಅನ್ಕೊಂತೀನಿ.
ಹ್ಮ್
ಕೆಲವೊಂದ್ ಕಡೆ ನಿನ್ನೇನು ಅಶ್ವಿನಿ ಅವರಿಗೆ ನಾವು ಅವರು ತಪ್ಪನ್ನೇ ಅವ್ರು ಒಪ್ಕೊಂಡ್ರು, ನನಗೆ ಅದೊಂದು ಖುಷಿ ಆಯ್ತಂದ್ರೆ ಜಾನ್ವಿ ಅವ್ರದ್ದು.
ಹ್ಮ್
ನಾವು ಈ ಧನುಷ್ ಅವರನ್ನ ಟಾರ್ಗೆಟ್ ಮಾಡ್ತಿದ್ವಿ, ಟಾಸ್ಕ್ ಅಂತ ವಿಚಾರ ಬಂದ್ರೆ ಅವರಿಗೆ ನಾವು ಟಾರ್ಗೆಟ್ ಮಾಡಿ ಮಾಡಿ ಅವರನ್ನ ಕುಗ್ಸಿದ್ವಿ ಅಂತ ಅವ್ರಿಗೆ ಅವರೇ ಒಪ್ಕೊಂಡ್ರು.
ಹ್ಮ್ ಹ್ಮ್
ಹೌದು, ಎಲ್ಲೋ ಒಂದ್ ಕಡೆ ಅವರಿಗೆ ರಿಯಲೈಸ್ ಆಗಿದೆ.
ಹ್ಮ್
ಮುಂದೆ ಇನ್ನೂ ಚೆನ್ನಾಗಿ ಆಟ ಆಡಿದ್ರೇನು ಅವ್ರಿಗೆ ಅವ್ರ ಆಟಕ್ಕೆ ಅವ್ರು ಚಲೋ ಅನ್ಕೊಂತೀನಿ.
ಹ್ಮ್ ಎಸ್, ಇನ್ನು ಇವತ್ತಿನ ಪ್ರೋಮೋ ಬಿಟ್ಟಿದ್ದಾರೆ, ಅಂದ್ರೆ ಇವತ್ತಿನ ಪ್ರೋಮೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಅವ್ರಿಗೊಂದು ಬಿಗ್ ಬಾಸ್ ಆಫರ್ ಕೊಡ್ತಾರೆ, ಇವಾಗ ನೀವೊಬ್ಬರೇ ಸಿಂಗಲ್ ಆಗಿ ಕ್ಯಾಪ್ಟನ್ ಆಗಿ ಅಂದ್ರೆ ಕ್ಯಾಪ್ಟನ್ಸಿ ರೇಸಲ್ಲಿ ಮುಂದುವರಿತೀರಾ ಅಥವಾ ಟೀಮ್ನು ಕರ್ಕೊಂಡು ಹೋಗ್ತೀರಾ ಅಂತ.
ಹೌದು,
ಸೊ ಇದರಲ್ಲಿ ಇಬ್ರು ರಘು ಮತ್ತೆ ರೀಶಾ ಅವರಿಬ್ರು ಸಿಂಗಲ್ ಆಗಿ ಹೋಗ್ತೀವಿ ಅಂದ್ರು, ಸೂರಜ್ ಅವರು ಇಡೀ ಟೀಮ್ನ ಕರ್ಕೊಂಡು ಹೋಗ್ತೀನಿ ಅಂತಂದ್ರು. ಸೊ ಸೂರಜ್ ಅವರು ಇಲ್ಲಿ ಹೀರೋ ಆದ್ರು, ಇವರಿಬ್ರು ಮನೆಯವ್ರ ಪಾಲಿಗೆ ವಿಲನ್ ಆದ್ರು. ಸೊ ಈ ಡಿಸಿಷನ್ ಬಗ್ಗೆ ಏನ್ ಹೇಳ್ತೀರಾ?
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಅವ್ರ ಡಿಸಿಷನ್ ಏನು ತಗೊಂಡ್ರು ಕರೆಕ್ಟೇ ಅನ್ಕೊಂತೀನಿ ನನ್ನ ಪ್ರಕಾರ.
ಹ್ಮ್ ಯಾಕಂದ್ರೆ ಅದು ಅವ್ರವ್ರ ಒಪಿನಿಯನ್.
ಯಾಕಂದ್ರೆ ಬಿ ಅವ್ರವ್ರ opinion end of the day ಅದು ಹೇಗಾಗುತ್ತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಆಪರ್ಚುನಿಟಿ ಸಿಗೋದು ಕಡಿಮೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಈ ಥರದ್ದು ಎಲ್ಲರಿಗೂ ಸಿಗಲ್ಲ, ಸಿಕ್ಕಿರೋ ಅವಕಾಶನ ಬಳಸ್ಕೊಂಡವನೇ ಜಾಣ ಅನ್ಕೊಂತೀನಿ.
ಹ್ಮ್
ಯಾಕಂದ್ರೆ ಮುಂದೆ ಅವರಿಗೆ ಆ ಕ್ಯಾಪ್ಟನ್ಸಿ ಈಸಿಯಾಗಿ ಹೋಗೋಕ್ಕಂತೂ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಹದಿನೇಳು ಜನ ಏನಿದ್ದಾರೆ ಮನೆಯಲ್ಲಿ, ಪ್ರತಿಯೊಬ್ಬರು ರೇಸಲ್ಲಿದ್ದಾರೆ.
ಪ್ರತಿಯೊಬ್ಬರಿಗೂ ಕ್ಯಾಪ್ಟನ್ಸ್ ಕ್ಯಾಪ್ಟನ್ ಆಗಬೇಕು ಅನ್ನೋ ಒಂದು ಛಲ ಇದೆ. ಅವ್ರು ಅದೇ ರೀತಿ ಆಟ ಆಡ್ತಿದ್ದಾರೆ. ಮೂರು ತಂಡಗಳಿದೆ, ಮೂರು ತಂಡಗಳು ಟಾಸ್ಕನ್ನು ಆಡಿ ಕ್ಯಾಪ್ಟನ್ ಆಗೋ ಒಂದು ರೇಸ್ನಲ್ಲೇ ಇದ್ದಾರೆ ಅನ್ಕೊಂತೀನಿ. ಅದು ಒಂದು ಕಡೆ ಇವರಿಗೆ ಫ್ರೀಯಾಗಿ ಒಂದು ಚಾನ್ಸ್ ಸಿಕ್ಕಿದೆ ಅಂದಮೇಲೆ ಅದನ್ನು ಉಪಯೋಗಿಸ್ಕೊಂಡ್ರೆ ತಪ್ಪಿಲ್ಲ ಅನ್ಕೊಂತೀನಿ.
ಹ್ಮ್
ಆದರೆ ಸೂರಜ್ ಅವ್ರ ಆಟ ಒಂದು ಕ್ಯಾಪ್ಟನ್ಸಿ ಒಂದು ಅರ್ಥ ಏನಿದೆ ಅದು ಅವ್ರಿಗೆ ಸೂಟ್ ಆಗುತ್ತೆ ಅನ್ಕೊಂತೀನಿ. ಯಾಕಂದ್ರೆ ಕ್ಯಾಪ್ಟನ್ಸಿ ಅಂದ್ರೆ ತನ್ನ ತಂಡವನ್ನ ತಗೊಂಡು ಮುಂದೆ ನಡೆಯೋನೇ ಕ್ಯಾಪ್ಟನ್ ಅನ್ಬೋದು.
ಹ್ಮ್
ಆ ವಿಚಾರದಲ್ಲಿ ಅವರು ಸೂರಜ್ ಅವರು ತಗೊಂಡಿರೋ ನಿರ್ಧಾರ ನನಗೆ ಖುಷಿ ಕೊಡ್ತು. ಯಾಕಂದ್ರೆ ಹೌದು, ಅವರು ಎಲ್ಲ ಸೆಲ್ಫಿಶ್ ಆಗಿ ಎಲ್ಲೂ ಒಂದ್ ಕಡೆ ಡಿಸಿಷನ್ ತಗೊಂಡಿಲ್ಲ, ಟೀಮ್ ಪರವಾಗಿ ನೋಡಿದ್ರು. ಟೀಮನ್ನ ಅವರು ಅವ್ರ ಪರವಾಗಿ ಯಾರು ಟೀಮ್ ಅವ್ರು ಆಟ ಆಡಿದ್ರಲ್ಲ ಅವರನ್ನ ಅವ್ರು ಕೈ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಜನ ನಿರ್ಧಾರ ಮಾಡ್ತಾರೆ ಅನ್ಕೊಂತೀನಿ. ಜನರಿಗೆ ಅದೇ ನಿರ್ಧಾರನೇ ಇಷ್ಟ ಆಗುತ್ತೆ, ಸೂರಜ್ ಅವ್ರ ನಿರ್ಧಾರನೇ.
ಹ್ಮ್
ಯಾಕಂದ್ರೆ ಇವರು ಅವ್ರ ಆಟನ ಬಚಾವ್ ಮಾಡಿ ಅವ್ರ ಕ್ಯಾಪ್ಟನ್ಗಳಾಗ್ಬೋದು, ಬಟ್ ಆದ್ರೆ ಇಲ್ಲಿ ಜನ ನಾಯಕ ಆಗೋದು ಸೂರಜ್ ಅವ್ರು ಅನ್ಕೊಂತೀನಿ, ಅವರು ಇಬ್ಬ ಮೂರು ಜನಗಳಲ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರು ತನ್ನ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ, ಆದ ತಂಡದನ್ನ ಎಲ್ಲೂ ಕೈ ಬಿಟ್ಟಿಲ್ಲ, ಜನಗಳಿಗೆ ಅದು ಇಷ್ಟ ಆಗುತ್ತೆ ಅನ್ಕೊಂತೀನಿ.
ಹ್ಮ್ ಅಂದ್ರೆ ಎಲ್ಲೋ ಒಂದ್ ಕಡೆ ಇವಾಗ ಸೂರಜ್ ಅವರು ಇಲ್ಲ ನಾನು ಸಿಂಗಲ್ ಆಗಿ ಹೋಗ್ತೀನಿ ಅಂದ್ರೆ ಅಲ್ಲೊಂದು ಕಾಂಪಿಟೇಷನ್ ಕಮ್ಮಿ ಆಗ್ತಿತ್ತು. ಅಂದ್ರೆ ಮೂರೇ ಜನ ಇರ್ತಿದ್ರು ಕಂಟೆಂಡರ್ಸ್ ಆಗಿ, ಎಲ್ಲೋ ಈಸಿ ಆಗ್ತಿತ್ತೇನೋ.
ಹೌದು.
ಜೊತೆಗೆ ಇವರು ರೀಶಾ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸೂರಜ್ is a pool ಅಂತ. ಸೊ ನಿಮ್ಗೆ ಅದೊಂದು ಫೂಲಿಶ್ ಡಿಸಿಷನ್ ಅನ್ಸುತ್ತಾ ಹೇಗೆ?
ಆ, ಇಲ್ಲ, ಫುಲ್ ಡಿಸಿಷನ್ ಅಂತ ಹೇಳಕ್ಕಾಗಲ್ಲ, ಅದು ಅವ್ರ ಆಟ ಅನ್ಕೊಂತೀನಿ. ಯಾಕಂದ್ರೆ ಒಬ್ಬ ಕ್ಯಾಪ್ಟನ್ಗಿರ್ಬೇಕಾದ ಮೊದಲನೇ ಗುಣನೇ ಟೀಮ್ನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗೋದು. ಅವರು ಅವ್ರ ತಂಡನ ಬಿಟ್ಕೊಡ್ಬೋದಿತ್ತು, ಯಾಕಂದ್ರೆ ಅವ್ರ ಸ್ವಾರ್ಥಕ್ಕೋಸ್ಕರ. ಆದ್ರೆ ಆ ಸ್ವಾರ್ಥನ ಬಿಟ್ಟು ಅವರು ಒಂದು ಅವ್ರಿಗೆ ಒಂದು ಅವಕಾಶ ಸಿಗಬೇಕು ಅನ್ನೋ ಒಂದು ವಿಚಾರಕ್ಕೆ ಅವ್ರು ಬಿಟ್ಕೊಟ್ ಅವರಿಗೆ ಒಂದು ಕೊಟ್ ಸಿಕ್ಕಿರೋ ಅಪರ್ಚುನಿಟಿನ ಬಿಟ್ಕೊಟ್ರು ಅನ್ಕೊಂತೀನಿ.
ಹ್ಮ್
ಆ, ಒಳ್ಳೆ ನಿರ್ಧಾರನೇ ಅನ್ಕೊಂತೀನಿ ನನ್ನ ಪ್ರಕಾರ ಸೂರಜ್ ಅವ್ರದ್ದು.
ಹ್ಮ್ ಇನ್ನು ನಿನ್ನೆ ಅಷ್ಟೊಂದೆಲ್ಲ ಕ್ಯಾಪ್ಟನ್ಸಿ ಕಿಚ್ಚು ಕಾವೇರಿತ್ತು, ಇದ್ರ ಮಧ್ಯೆಯೂ ಕೂಡ ಎಂಟರ್ಟೈನ್ಮೆಂಟ್ ಪೋರ್ಷನ್ ಏನಾದರೂ ಕಾಣಿಸ್ತಾ ನಿಮ್ಗೆ ನಿನ್ನೆ ಎಪಿಸೋಡ್ನಲ್ಲಿ?
ಆ ಅದೇ ನಿನ್ನೆನೆ ನಾನು ಅದೇ ಅವಾಗ ಹೇಳ್ದೆಲ್ಲ, ಗಿಲ್ಲಿ ನಟ ಅವರು ಎಲ್ಲೋ ಒಂದು ಕಡೆ ಬೇರೆಯವರಿಗೆ ಒಂಥರ ಪ್ರವೋಕ್ ಥರ ಮಾಡ್ತಿದ್ರು ಆಟದಲ್ಲಿ, ಅವರಿಗೆ ಕಿಚಾಯಿಸೋದು ಮತ್ತೆ ಮಸ್ಕಿರಿ ಥರ ಮಾಡೋದೆಲ್ಲ ಮಾಡ್ತಾಯಿದ್ರು. ಆ ಒಂದು ವಿಚಾರದಲ್ಲಿ ಅವ್ರಿಗೆ ಅವರೇ ಸಿಕ್ಕಾಕೊಂಡ್ಬಿಟ್ರು. ಅವರಿಗೆ ಅವ್ರ ಹತ್ರ ಏನು ಕಾಯಿನ್ ಇತ್ತಲ್ಲ, ಆ ಅವ್ರು ಏನು ಅವ್ರು ಮಸ್ಕಿರಿ ಮಾಡೋಕೆ ಹೋಗಿ ಅಲ್ಲಿಂದ ಅವರೇ ಸಿಕ್ಕಾಕೊಂಡು ಅವ್ರ ಕಡೆಯಿಂದನೇ ಕಾಯಿನ್ಗಳ ಕಿತ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಅವ್ರ ಪ್ಯಾಂಟ್ ಎಲ್ಲ ಹರಿದಾಕ್ಬಿಟ್ರು ಅಲ್ಲಿ ರಘು ಅವರು.
ಹ್ಮ್ ಹ್ಮ್
ನಿನ್ನೆ ಆಟ ಅದೇ ಅವ್ರು ಅವ್ರು ಮಾಡ್ತಿರೋದೇ ಅವರಿಗೆ ಮುಳುವಾಯ್ತು ಅನ್ಕೊಂತೀನಿ ಗಿಲ್ಲಿ ನಟ ಅವ್ರದ್ದು.
ಹ್ಮ್
ಅದೊಂಥರ ಫನ್ ಥರ ಇತ್ತು.
ಹ್ಮ್
ಮತ್ತೆ ಮನೆಯವರೆಲ್ಲರೂ ಒಂದೊಂದು ಮೂಲೆಲ್ಲ ಸೇರಿ ಅಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು, ಆ ಹೊರಗೆ ಬರ್ತಿರ್ಲಿಲ್ಲ ಒಂದು ಆ ಕಾಯಿನ್ನ ಬಚಾವ್ ಮಾಡ್ಕೊಳ್ಳೋ ವಿಷಯದಲ್ಲಿ.
ಹ್ಮ್ ಸೊ ಅದೆಲ್ಲ ಎಂಟರ್ಟೈನಿಂಗ್ ಆಗಿತ್ತು ಅಂತ.
ಚೆನ್ನಾಗಿತ್ತು. ಹಾಂ, ಹೌದು.
ಇನ್ನು ಈಗ ಈಗ ಲಾಂಚ್ ಆದಾಗಲೇ ನಾವೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ, ಇವ್ರು ಚೆನ್ನಾಗಿ ಆಡ್ಬೋದು, ಇವ್ರಿಗೆ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇದೆ, ಒಳ್ಳೆ ಫಿಸಿಕ್ ಇದೆ, ಸೊ ಚೆನ್ನಾಗಿ ಆಡ್ತಾರೆ ಇವರು, ಅಂದರೆ ಹೋಗ್ಬೋದು ಬೇಗ ಅಂತ ಅನ್ಕೊಂಡಿರ್ತೀವಿ.
ಹ್ಮ್.
ಸೊ ನೀವು ಎಕ್ಸ್ಪೆಕ್ಟ್ ಮಾಡಿ ಇಟ್ಕೊಂಡಿರೋ ಥರ ಯಾರು ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡಿದ್ರು, ಯಾರು ಉಲ್ಟಾ ಆಯಿತು ಅಂತ?
ಹಾಂ, ನನ್ನ ಪ್ರಕಾರ ಹೇಳಕ್ ಬಂದ್ರೆ ಗಿಲ್ಲಿ ನಟ ಮತ್ತೆ ಕಾವ್ಯ ಅನ್ಕೊಂತೀನಿ. ಕಾವ್ಯ ಅವರು ನನಗೆ ಫಸ್ಟ್ ಡೇ ಇಂದಾನೆ ಅವ್ರ ಆಟನೇ ನನಗೆ ಇಷ್ಟ ಆಗಿದೆ. ಯಾಕಂದ್ರೆ ಅವರು ಸ್ಟಾರ್ಟಿಂಗ್ ಡೇ ಇಂದನೂ ಅವ್ರೊಂದು ಸ್ಟ್ಯಾಂಡ್ ಮೇಲೆ ನಿಂತ್ಕೊಂಡಿದ್ದಾರೆ, ಯಾವ ರೀತಿ ಆಟ ಆಡಬೇಕು. ಯಾಕಂದ್ರೆ ಎಲ್ಲೂ ಅವ್ರದ್ದು ಡಿಸಿಷನ್ ತಪ್ಪಿಲ್ಲ ಅನ್ಕೊಂತೀನಿ. ರಕ್ಷಿತಾ ವಿಚಾರದಲ್ಲೂ ಅವರು ಧ್ವನಿ ಎತ್ತಿದ್ರು, ಎಲ್ಲೊಂದ್ ಅವ್ರ ಧ್ವನಿ ಎತ್ತಿದ್ದು ಕೂಡ ಅದಷ್ಟು ಹೈಲೈಟ್ ಆಗಿಲ್ಲ. ಗಿಲ್ಲಿ ನಟ ಅವ್ರ ಜೊತೆ ಕಾವ್ಯ ಅವರು ಮಾತಾಡಿದ್ರು, ಆಮೇಲೆ ಅಶ್ವಿನಿ ಅವರನ್ನ ನೇರವಾಗಿ ಎದುರಾಕೊಂತಿದ್ರು.
ಹ್ಮ್
ಏನು ಅಶ್ವಿನಿ ಅವರು ತಪ್ಪು ಆಟ ಆಡ್ತಿದ್ರಲ್ಲ, ಆ ಒಂದು ಸಮಯದಲ್ಲಿ ಅವ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇರೋದು ಕಾವ್ಯ ಅವರೇ ಅನ್ಕೊಂತೀನಿ. ಯಾಕಂದ್ರೆ ಫಸ್ಟ್ ವೀಕಿಂದ ನನಗೆ ಅವ್ರ ಆಟ ಎಲ್ಲೋ ಒಂದ್ ಕಡೆ ಚೆನ್ನಾಗಿತ್ತು ಅನ್ಕೊಂತೀನಿ. ಅದೇ ರೀತಿ ಗಿಲ್ಲಿ ನಟ ಅವ್ರದ್ದು, ಹೌದು, ಅವರು ಎಲ್ಲೇ ಅವ್ರ ವಿಷಯನ ಅವ್ರು ಏನು ಹೇಳ್ಬೇಕಲ್ಲ ಅದನ್ನ ಹೇಳೇ ಹೇಳ್ತಿದ್ರು, ಎಂಟರ್ಟೈನಿಂಗ್ ಆಗೇ ಹೇಳ್ತಿದ್ರು ಹೊರತು ಎಲ್ಲಿ ಅವ್ರು ಮಾತಾಡ್ಬೇಕು ಅಲ್ಲಿ ಮಾತಾಡೇ ಆಡ್ತಿದ್ರು. ಎಲ್ಲಿ ಸಹಿತ ಅದು ಓವರ್ ಅನ್ಸಿಲ್ಲ, ಎಲ್ಲಿ ಅದು ಬೇಡ ಆಗಿತ್ತು ಅನ್ಸಿಲ್ಲ. ಅವ್ರು ಏನ್ ಮಾಡಿದಾರೆ ಅದಕ್ಕೆ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಹಿತನೂ ಸಿಕ್ಕಿದೆ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಆ ಅದೇ ರೀತಿ ನನಗೆ ಮತ್ತೆ ರಕ್ಷಿತಾ ಅವರು ರಕ್ಷಿತಾ ಅವ್ರದ್ದು ಕೆಲವೊಂದು ಮಾತು ಜನಗಳಿಗೆ ಅರ್ಥ ಆಗಿಲ್ಲ ಅಂದ್ರು ಅವ್ರು ಏನು ಹೇಳಕ್ ಹೊರಟಿದ್ದಾರೆ ಅದು ಖಂಡಿತ ಅರ್ಥ ಆಗಿತ್ತೆ ಆಗಿತ್ತು, ಕ್ಲಿಯರ್ ಆಗಿರುತ್ತೆ.
ಹ್ಮ್ ಅದು ಕ್ಲಿಯರ್ ಆಗಿರುತ್ತೆ. ಹೌದು.
ಅವ್ರು ಮತ್ತೆ ಕೆಲವೊಂದಿಷ್ಟು ಅವ್ರ ಥಿಂಕಿಂಗು ಚೆನ್ನಾಗಿದೆ ಅನ್ಕೊಂತೀನಿ. ಯಾಕೆ ನಾವು ವಾರದ ಕಥೆಯಲ್ಲಿ ಅಂತೂ ನೋಡಿದ್ವಿ, ಕೆಲವೊಂದಿಷ್ಟು ಅವ್ರು ಕೊಡ್ತಿರೋ ಸ್ಟೇಟ್ಮೆಂಟ್ಗಳು ಜನಗಳಿಗೂ ಇಷ್ಟ ಆಗಿದೆ. ಅದನ್ನೇ ಟ್ರೋಲ್ ಪೇಜಸ್ ಅಲ್ಲಿ ಹೈಲೈಟ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರು ಹೇಳಿರೋ ವರ್ಡ್ಸ್ ಜಾನ್ವಿ ವಿಚಾರದಲ್ಲಾಗಿರ್ಲಿ ಚೆನ್ನಾಗಿತ್ತು.
ಹ್ಮ್
ಅವರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಮುಂದೆ ಅವರಿಗೂ ಒಂದು ಆಪರ್ಚುನಿಟಿ ಇದೆ, ಇದನ್ನೇ ಸರಿಯಾಗಿ ಮುಂದುವರ್ಸ್ಕೊಂಡೋದ್ರೆ ರಕ್ಷಿತಾ ಅವರು ಮುಂದೆ ಹೋಗ್ಬೋದು ಅನ್ಕೊಂತೀನಿ.
ಹ್ಮ್ ಇನ್ನು ಯಾರು ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿಲ್ಲ ಅಂತ ಅಂದ್ರೆ ಲಾಂಚ್ ದಿನ ನಾವು ನೋಡಿ ಅನ್ಕೊಂಡಿರ್ತೀವಿ ಇವ್ರು ಸಖತ್ತಾಗಿ ಆಡ್ಬೋದು, ಇವರಿಂದ ನಾವು ಇದನ್ನ ನಿರೀಕ್ಷೆ ಮಾಡಬಹುದು ಅಂತ. ಆ ಎಕ್ಸ್ಪೆಕ್ಟೇಷನ್ ರೀಚ್ ಯಾರು ಇನ್ನೂ ಮಾಡಿಲ್ಲ ಅಂತ?
ನನ್ನ ಪ್ರಕಾರ ಅದೇ ಹೇಳಕ್ ಬಂದ್ರೆ, ನಾ ಅಲ್ಲಿ ಏನು ಒಂಟಿ ಜಂಟಿ ಅಂತ ಏನು ಸೆಲೆಕ್ಷನ್ ಮಾಡಿದ್ರಲ್ಲ, ಅಲ್ಲಿ ಆರು ಜನ ಒಂಟಿಗಳನ್ನ ಯಾರು ಆಯ್ಕೆ ಮಾಡಿದ್ರೆ ಜನಗಳ ಕರ್ನಾಟಕ ಕರ್ನಾಟಕ ಜನತೆನೆ ಜನನೇ ತಪ್ಪು ಮಾಡಿದ್ದಾರೆ, ದೊಡ್ಡ ತಪ್ಪು ಮಾಡಿದ್ದಾರೆ ಅನ್ಕೊಂತೀನಿ.
ಹ್ಮ್ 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 ಸೊ ಜನರು ತಪ್ಪು ಮಾಡಿದ್ರು ಅಂತ ಇವಾಗ ಅನ್ಸ. ಹ
ಯಾಕಂದ್ರೆ ನಾವು ನೋಡಿದ್ವಿ ಒಂಟಿಗಳಲ್ಲಿ ಯಾರು ಚೆನ್ನಾಗಿ ಆಟ ಆಡಿದ್ರು, ಯಾರು ನನ್ನ ಪ್ರಕಾರ ಇನ್ನೂ ತನಕ ಯಾರು ಒಂಟಿಗಳಲ್ಲಿ ಚೆನ್ನ
ಹ್ಮ್ ಹಂಗ್ ನೋಡಿದ್ರೆ ಒಂಟಿಗಳು ಒಂಟಿಗಳಾಗೆ ಆಡ್ಲಿಲ್ಲ, ಒಂದು ಗ್ರೂಪ್ ಮಾಡ್ಕೊಂಡು.
ಆಡಿಲ್ಲ. ಹೌದು ಹೌದು, ನಾವೇ ನನ್ನ ಎಕ್ಸ್ಪೆಕ್ಟೇಷನ್ ಭಾಳ ಇತ್ತಂದ್ರೆ ಅದು ಕಾಕ್ರೋಚ್ ಸುಧಿ ಅವರು. ಅವ್ರೆ ಹೊರಗಡೆ ಅವ್ರು ಮಾತಾಡ್ತಿರೋದು, ಕೆಲವೊಂದಿಷ್ಟು ಅವ್ರ ಮಾತುಗಳು ಇಷ್ಟ ಆಗ್ತಿದ್ವು. ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ಅವ್ರದ್ದು ಒಂದೊಂದು ಶಾರ್ಟ್ಸ್ಗಳು ಬರ್ತಾ ಇದ್ವು, ಅದೆಲ್ಲ ಚೆನ್ನಾಗಿ ಮಾತಾಡ್ತಿದ್ದಾರೆ. ಹಾ, ಇವ್ರು ಬರ್ಬೋದು, ಇವರು ಮುಂದೆ ಚೆನ್ನಾಗಿ ಆಟ ಆಡ್ಬೋದು. ಫಸ್ಟ್ ಡೇನೇ ಗೊತ್ತಾಗ್ಬಿಡ್ತು ಇವ್ರು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ. ಯಾಕಂದ್ರೆ ಆ ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಳ್ತಿಲ್ಲ. ನಿನ್ನೇನು ಅವರು ಓಲೈಕೆನೆ ಮಾಡ್ತಿದ್ದಾರೆ ಹೊರತು ಅವ್ರು ನಿನ್ನೆ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಶ್ವಿನಿ ಅವರಿಗೆ, ನಾನು ಕಿಚ್ಚನ ಚಪ್ಪಾಳೆ ನಿಮ್ಗೆ ಸಿಗ್ತದೆ ಅಂತ. ಇಷ್ಟೆಲ್ಲ ಓಲೈಕೆ ಮಾಡ್ಬೇಕಿತ್ತ ಅನ್ಸ್ಬಿಡ್ತು ನನಗೆ.
ಹ್ಮ್ ಹ್ಮ್ ಬಕೆಟ್ ಹಿಡಿತಿದಾರಾ ಹೇಗೆ?
ಹೌದು, ಇಷ್ಟು ಬೇಕಾಗಿರ್ಲಿಲ್ಲ. ಯಾಕಂದ್ರೆ ಗೊತ್ತಿತ್ತು ಅವ್ರು ತಪ್ಪು ಮಾಡಿದ್ದಾರೆ ಅಂತ. ಎಲ್ಲೋ ಒಂದ್ ಕಡೆ ಒಂದು ಹುಡುಗಿಗೆ ಅನ್ಯಾಯ ಆಗ್ತಿದೆ, ಅದು ಕಾಕ್ರೋಚ್ ಸುಧೀರ್ ಅವರಿಗೆ ಗೊತ್ತಿತ್ತು. ಇದೆಲ್ಲ ಅವ್ರ
ಅಂದ್ರೆ ಅದ್ ತಪ್ಪು ಅಂತ ಸುದೀಪ್ ಸರೇ ಹೇಳಿದ್ರು ಕೂಡ ಇನ್ನೂ ರಿಯಲೈಸ್ ಆಗ್ತಿಲ್ವಾ?
ಇನ್ನೂ ರಿಯಲೈಸ್ ಆಗಿಲ್ಲ. ಅವ್ರು ಅದೇ ಹೇಳ್ತಾ ಇದ್ದಾರೆ, ಕಿಚ್ಚನ ಚಪ್ಪಾಳೆ ನಿಮ್ಗೆ ಸಿಗಬೇಕಿತ್ತು ಅಂತ. ಇಷ್ಟು ಇಷ್ಟು ಓಲೈಕೆ ಮಾಡ್ಬೇಕಿತ್ತ ನನ್ಗ ನನಗಂತ ಅನಿಸ್ತು. ಬೇ ಬೇಕಾಗಿಲ್ಲ ಇಷ್ಟೆಲ್ಲ ಮಾಡೋದು. ಯಾಕಂದ್ರೆ ಅವರು ಒಳ್ಳೆ ಆಟ ಆಡಿದ್ರೆ ಅವರು ಫೈನಲ್ ವೀಕ್ ತನಕ ಹೋಗೋ ಒಂದು ಚಾನ್ಸಸ್ ಇದೆ ಕಾಕ್ರೋಚ್ ಸುಧೀರ್ ಅವ್ರಿಗೆ.
ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಇದೇ ಆಟ ಮುಂದುವರ್ಸಿದ್ರೆ ಅವ್ರಿಗೆ ಇದು ಮುಳುವಾಗುತ್ತೆ ಅನ್ಕೊಂತೀನಿ. ಅದೇ ರೀತಿ ಧನುಷ್ ಅವರು ಧನುಷ್ ಅವರು ಟಾಸ್ಕ್ ಅಂತ ವಿಚಾರಕ್ಕೆ ಬಂದ್ರೆ ಯಾರಿಗೂ ಕೇರ್ ಮಾಡಲ್ಲ ಅನ್ಕೊಂತೀನಿ. ಆದ್ರೆ ಎಲ್ಲೋ ಒಂದ್ ಕಡೆ ಮನೆ ವಿಚಾರಕ್ಕೆ ಬಂದ್ರೆ ಆ ಹಿಂದುಳಿತಾ ಇದ್ದಾರೆ. ಯಾಕಂದ್ರೆ ಒಂದೆರಡು ಕಡೆ ಸ್ಟ್ಯಾಂಡ್ ತಗೊಂಡ್ರು, ಆದ್ರೆ ಅದೆಲ್ಲೋ ಸಾಕಾಗಲ್ಲ ಅನ್ಕೊಂತೀನಿ. ಇನ್ನೂ ಹೆಚ್ಚು ಬೇಕಾಗತ್ತೆ ಮುಂದೆ ಆಟನೂ ಟಫ್ ಆಗುತ್ತಾ ಹೋಗುತ್ತೆ.
ಹ್ಮ್ ಇನ್ನು ಧ್ರುವಂತ್ ಬಗ್ಗೆ ಏನ್ ಅನ್ಸುತ್ತೆ?
ಅದೇ ವಿಚಾರ. ಧ್ರುವಂತ್ ಅವ್ರ ಬಗ್ಗೆ ಹೇಳಿ ನಾವೇ ವೇಸ್ಟ್ ಅನ್ಕೊಂತೀನಿ. ಅವ್ರಿಗೆ ಅವ್ರು ಎಷ್ಟು ನಾವು ಹೇಳಿದ್ರು, ನಾವು ನಾವು ಅಂತ ಅಂದ್ರೆ ಸುದೀಪ್ ಸರ್ ಏನ್ ಹೇಳ್ತಾರಲ್ಲ ಅದನ್ನ ಅವ್ರು ಅದೇ ದಿನಕ್ಕೆ ಮರ್ತು ಬಿಡ್ತಾರೆ.
ಹ್ಮ್
ನಾನು ಏನ್ ಮಾಡ್ಬೇಕು ಅದೇ ನಾನು ಮಾಡ್ತೀನಿ, ಮಹಾಕಾಲ ಇದ್ದಾರೆ ಅದು ಇದು ಅಂತೆಲ್ಲ ಹೇಳಿ ಅವ್ರ ಏನ್ ಬೇಕು ಅದನ್ನೇ ಆಡ್ತಿದ್ದಾರೆ ಹೊರತು ಜನಗಳಿಗೆ ಏನ್ ಬೇಕು ಅದನ್ನ ಅವ್ರು ಮಾಡಕ್ ಹೋಗಿಲ್ಲ ಅನ್ಕೊಂತೀನಿ.
ಹ್ಮ್
ಅದೆಲ್ಲೊಂದ್ ಕಡೆ ಆ ಅವ್ರಿಗೆ ಏನ್ ಹೇಳಿದ್ರು ಸಹಿತ ಅದನ್ನ ಅವ್ರು ಕೇಳೋ ಸ್ಥಿತಿಲೂ ಅವ್ರಿಲ್ಲ ಅನ್ಕೊಂತೀನಿ.
ಹ್ಮ್ ಹ್ಮ್ ಇನ್ನು ಒಂದು ಬಿಗ್ ಬಾಸ್ ಮನೆ ಅಂತಂದ್ರೆ ಪ್ರತಿ ಸೀಸನ್ ಅಲ್ಲೂ ಒಂದು ಕಪಲ್ ಇದ್ದೇ ಇರ್ತಾರೆ, ಒಂದ್ ಅಥವಾ ಜಾಸ್ತಿ ಕಪಲ್ಸೇ ಇರ್ತಾರೆ. ಸೊ ಆದ್ರೆ ಇಲ್ಲಿ ಮೂರ್ ವಾರ ಆದ್ರೂ ಕೂಡ ಯಾವುದೋ ಒಂದು ಕಪಲ್ಗಳು ಕಾಣಿಸ್ತಾ ಇಲ್ಲ. ಸೊ ಯಾರು ಕಪಲ್ ಆಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ನನ್ನ ಪ್ರಕಾರ ಈಗ ಅದೇ ಸೂರಜ್ ಅವ್ರ ಹಿಂದೆ ಸುಮಾರು ಹುಡುಗಿರಂತೂ ಬಿದ್ದಂಗೆ ಕಾಣಿಸ್ತಾ ಇದೆ. ಆ, ಯಾಕಂದ್ರೆ ನಿನ್ನೆ ಎಲ್ಲ ಮೊನ್ನೆ ಎಪಿಸೋಡಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ರು ಜಾನ್ವಿ ಅವರು ಮತ್ತೆ ಅಶ್ವಿನಿ ಅವರು, ರಾಶಿಕಾ ಅವರು ಮತ್ತೆ ಸ್ಪಂದನ ಅವರು.
ಹ್ಮ್
ಸೊ ಅವ್ರೇನಂದ್ರೆ ಮೊದಲೇ ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಟಾಕ್ ಮಾಡ್ತಾ ಇದ್ರು ಅಂತ ಒಂದ್ ಮಾತು ಕೇಳಿದ್ರು.
ಅಂದ್ರೆ ಯಾರು ಯಾರು ಸ್ಟಾಕ್ ಮಾಡ್ತಾ ಇದ್ರು?
ಆ ಸ್ಪಂದ ಇವರು ರಾಶಿಕಾ ಅವರು ಇವರನ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲೆಲ್ಲ ನೋಡ್ತಿದ್ರು, ಚೆನ್ನಾಗಿದ್ರು ಆ ಥರ ಎಲ್ಲ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅವ್ರು ಅವ್ರು ಇಲ್ಲೇ ಬಂದಿರೋದು ನೋಡಿ ಅವ್ರು ಫುಲ್ ಖುಷಿಯಾಗಿದ್ದಾರೆ.
ಜೊತೆಗೆ ಸೂರಜ್ ಅವಳಿಗೆ ಇದ್ ಮಾಡಿದ್ರಲ್ವಾ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ?
ಮತ್ತೆ ಹಾ ಅವರು ಇಷ್ಟ ಅಂತ ಹೇಳಿ ರೋಸ್ ಕೊಟ್ರು.
ಹ್ಮ್
ಹೌದು, ಒಂದ್ ಅದೊಂದ್ ರೀತಿ ಅವ್ರು ಶುರು ಮಾಡ್ಬಿಟ್ಟಿದೆ. ಯಾಕಂದ್ರೆ ಬಿಗ್ ಬಾಸ್ಗೆ ಆ ಒಂದ್ ಕೊರತೆ ಕಾಡ್ತಿತ್ತೇನೋ. ಯಾಕಂದ್ರೆ ನಾವು ನೋಡಿದ್ವಿ ಹಿಂದಿನ ಸೀಸನ್ಗಳಲ್ಲಿ ಬಿಗ್ ಬಾಸ್ ಈ ತರ ಒಂದು ಟಾಸ್ಕ್ ಕೊಡ್ತಾರೆ, ಬೇಕ್ ಬೇಕಂತಾನೆ ಜೋಡಿ ಟಾಸ್ಕ್ ಮಾಡಿ ಆ, ಅವರನ್ನ ಒಂದ್ ಮಾಡ್ತಿದ್ರು.
ಹ್ಮ್ ಹ್ಮ್
ಬಟ್ ಈ ಸಲ ಬಿಗ್ ಬಾಸ್ ಆ ಒಂದು ಕೊರತೆ ಕಾಡ್ತಿತ್ತು ಅನ್ಕೊಂತೀನಿ.
ಹ್ಮ್
ಕಪಲ್ ಯಾರಿದ್ರು ಅದನ್ನ ಆ, ಅದನ್ನ ಮಾಡಕ್ಕೆ ಈಗ ಸೂರಜ್ ಅವರನ್ನ ಒಳ ಕಳ್ಸಿದ ರೀತಿ ಇದೆ.
ಹ್ಮ್ ಹ್ಮ್
ಆ ಹೌದು, ಜನಗಳಿಗೂ ಇಷ್ಟನೂ ಆಗ್ಬೋದು ಇಷ್ಟನೂ ಆಗದೆ ಇರ್ಬೋದು. ಏನಿದ್ರು ರಿಯಲ್ ಆಗಿರ್ಬೇಕು ಅನ್ಕೊಂತೀನಿ. ರಿಯಲ್ ಆಗಿದ್ರೆ ಜನ ಎಕ್ಸ್ಪೆಕ್ಟ್ ಮಾಡಿ ಎಕ್ಸೆಪ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ ಅನ್ಕೊಂತೀನಿ.
ಇನ್ನು ಅಭಿಷೇಕ್ ಒಂಟಿಯಾಗೆ ಉಳಿತಾರೆ ಅನ್ಸುತ್ತೆ ಹೇಗೆ? ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಅನ್ಕೊಂಡಿದ್ವಿ ಅವರೇ ಒಂದು ಕಪಲ್ನ ಹುಡ್ಕೊಂತಾರೆ, ಕಪಲ್ ಆಗ್ತಾರೆ ಅಂತ.
ಹೌದು, ನನ್ ಹೌದು, ಇಲ್ಲ ಅವ್ರಿಗೆಲ್ಲರೂ ಬ್ರೋಝೋನ್ ತರ ಟ್ರೀಟ್ ಮಾಡ್ತಿದ್ದಾರೆ ಅಂತ ನಿನ್ನೆನೆ ಅವ್ರು ಒಂದ್ ಹೇಳ್ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಯಾರಂದ್ರೆ ಆ ರೀತಿ ಫೀಲ್ ಬರ್ತಾ ಇಲ್ಲ ಅಂತ ರಾಶಿಕಾ ಅವರೇ ಹೇಳ್ತಾ ಇದ್ದಾರೆ.
ಹ್ಮ್
ಆ ಎಲ್ಲೋ ಒಂದ್ ಕಡೆ ಹೌದು ಹಾಗೆ ಆಯ್ತು ಅನ್ಕೊಂತೀನಿ. ಅಭಿಷೇಕ್ ಅವರು ಆ ಅವ್ರ ಆಟನ ಕರೆಕ್ಟ್ ಆಡಿದಿದ್ರೆ ಚೆನ್ನಾಗಿರ್ತಿತ್ತು ಅನ್ಕೊಂತೀನಿ.
ಹ್ಮ್
ಈ ಕಡೆ ಆಟನೂ ಇಲ್ಲ, ಈ ಕಡೆ ಅವ್ರು ಏನ್ ಅನ್ಕೊಂಡ್ ಬಂದ್ರು ಅದು ಆಗ್ತಾ ಇಲ್ಲ ಅನ್ಕೊಂತೀನಿ.
ಹ್ಮ್
ಚೆನ್ನಾಗಿ ಇನ್ಮೇಲೆ ಆಟ ಸ್ಟಾರ್ಟ್ ಮಾಡಿದ್ರು ಹ್ಮ್ ಮುಂದುವರಿಬೋದು ಅನ್ಕೊಂತೀನಿ ಅವರಿಗೂ.
ಹ್ಮ್ ಹ್ಮ್ ಇನ್ನು ಮಲ್ಲಮ್ಮನ ಆಟದ ಬಗ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಮೂರ್ ವಾರಗಳ ಆಟ ನೀವು ನೋಡಿದಿರ, ಅಂದ್ರೆ ಫಸ್ಟ್ ಎಲ್ಲ ತುಂಬಾನೇ ಹೈಪ್ ಇತ್ತು ಮಲ್ಲಮ್ಮನ ಮೇಲೆ. ಸೊ ಇವಾಗ ಏನ್ ಅನ್ಸುತ್ತೆ ನಿಮ್ಗೆ ಅವ್ರ ಆಟ ನೋಡಿ?
ಅದೇ ಮಲ್ಲಮ್ಮ ಅವರು ಕೆಲವೊಂದು ಕಡೆ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಆಟದಲ್ಲಿ ಏನಿದ್ದಿಲ್ಲ. ಬಟ್ ಅವ್ರು ಏನಂದ್ರೆ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಧ್ರುವಂತ್ ಅವರು ನನ್ನ ಧ್ರುವಂತ್ ಅವ್ರ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಇದೆ, ಅವರು ಅವ್ರ ಪರವಾಗಿ ನಿಂತ್ಕೊಂತಾರೆ.
ಹ್ಮ್
ಬಟ್ ಎಲ್ಲೋ ಒಂದ್ ಕಡೆ ಅದೇ ಅಷ್ಟೇ ಅಲ್ಲ, ಮನೆಯವ್ರ ಜೊತೆ ಬೆರಿಬೇಕು ಅನ್ಕೊಂತೀನಿ, ಎಲ್ಲರ ಜೊತೆನೂ ಬೆರಿಬೇಕು. ಆ ಆಟ ಅಂತ ಬಂದಾಗ ಅವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ, ಅವ್ರು ಎಲ್ಲ ಆಟದಲ್ಲೂ ಮುಂದಿದ್ದಾರೆ.
ಒಪಿನಿಯನ್ ಕೊಡೋದ್ರಲ್ಲೂ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಿಗಿಂತ ಚೆನ್ನಾಗಿ ಒಪಿನಿಯನ್ ಕೊಡೋದು ಮಲ್ಲಮ್ಮನೇ ಅನ್ಕೊಂತೀನಿ.
ಹ್ಮ್
ಆದ್ರೆ ಬಟ್ ಅವ್ರದ್ದು ಒನ್ ಸೈಡ್ ಇರುತ್ತೆ ಅನ್ಕೊಂತೀನಿ ಒಬ್ರನ್ನ, ಯಾಕಂದ್ರೆ
ಅಂದ್ರೆ ಇವಾಗ ಅವ್ರ ತಲೆಯಲ್ಲಿ ಇವಾಗ ಒಬ್ರು ನಾನು ಹೇಟ್ ಮಾಡ್ತೀನಿ ಅಂದ್ರೆ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ.
ಕಣ್
ಗಿಲ್ಲಿ ಬಗ್ಗೆ ಅವ್ರಿಗೆ ಸ್ಟಾರ್ಟಿಂಗ್ ಅಂದ್ರೆ ತಮಾಷೆಯಾಗಿ ಹೇಟ್ ಮಾಡ್ತಾ ಇದ್ರು, ಬಟ್ ಅದಕ್ಕೆ ಇನ್ನೊಂದ್ ಸ್ವಲ್ಪ ಈ ಧ್ರುವಂತ್ ಅವ್ರು ಉಪ್ಪು ಖಾರ ಸೇರಿಸಿ ಸೊ ಅವ್ರ ತಲೆಯಲ್ಲಿ ಅದೇ ಕೂತ್ ಬಿಟ್ಟಿದೆ.
ಹೌದು ಹೌದು ಉಪ್ಪು
ಅಂದ್ರೆ ಅವ್ರು ಚೇಂಜ್ ಮಾಡ್ಕೊಂತಾನೆ ಇಲ್ಲ ಅದನ್ನ ಅಂತ.
ಹೌದು, ನನ್ ನನ್ ನನಗೆ ಆಕ್ಚುಲಿ ಅನ್ಸಿದೆ ಹೀಗೆ.
ಹ್ಮ್
ಯಾಕಂದ್ರೆ ಗಿಲ್ಲಿ ನಟ ಅವರನ್ನ ಕಂಟಿನ್ಯೂ ಆಗಿ ಟಾರ್ಗೆಟ್ ಮಾಡಿ ಬರ್ತಾ ಇದ್ದಾರೆ.
ಹ್ಮ್
ಅವರಿಗೆ ನಾಮಿನೇಷನ್ ಮಾಡೋದು ಅವರಿಗೆ, ಅವ್ರು ಮತ್ತೆ ಮೊನ್ನೆ ವಿಚಾರದಲ್ಲೂ ನೋಡಿದ್ವಲ್ಲ, ಅದು ವಾರದ ಕಥೆಯಲ್ಲಿ ನಡೆದಿರುವಂತ ಒಂದು ವಿಷಯನೇ ಆ ಡ್ರ್ಯಾಗ್ ಮಾಡಿದ್ರು. ಅಷ್ಟು ಬೇಕಾಗಿರ್ಲಿಲ್ಲ ಅನ್ಕೊಂತೀನಿ. ಅದು ಅವ್ರಿಗೆ ಅರ್ಥನೂ ಆಗಿಲ್ಲ. ಯಾಕಂದ್ರೆ ಅದಲ್ಲಿ ಫನ್ ವೇದಲ್ಲಿ ಆಗಿರುತ್ತೆ, ಅಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಅದು ಅಲ್ಲಿಗೆ ಮುಗ್ದಿರುತ್ತೆ.
ಹ್ಮ್
ಅದನ್ನ ಕಂಟಿನ್ಯೂ ಮಾಡಿರೋದು ಧ್ರುವಂತ್ ಅವರು ಸರಿಯಲ್ಲ, ಮತ್ತೆ ಮಲ್ಲಮ್ಮ ಅವರು ಸರಿಯಲ್ಲ ಅನ್ಕೊಂತೀನಿ. ಅದಕ್ಕೆ ತುಪ್ಪ ಬೇರೆ ಹಾಕ್ತಿದ್ರು ಅಶ್ವಿನಿ ಅವರು.
ಹ್ಮ್ ಹ್ಮ್
ಆ ಮಲ್ಲಮ್ಮನ್ ಅದೊಂದು ವಿಚಾರ ಬಿಟ್ರೆ, ಒಬ್ರಿಗೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದು ಬಿಟ್ರೆ ಚೆನ್ನಾಗಿ ಆಟ ಮುಂದುವರಿಬೋದು.
ಹ್ಮ್ ಇನ್ನು ಈ ವಾರದಲ್ಲಿ ಫಸ್ಟ್ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಅನ್ಸುತ್ತೆ?
ಆ ನನ್ನ ಪ್ರಕಾರ ಸೂರಜ್ ಅವರು ಅಕಸ್ಮಾತ್ ಕಂಟೆಂಡರ್ ಟಾಸ್ಕ್ಗೆ ಆಯ್ಕೆ ಆದ್ರೆ ಅವ್ರು ಬರ್ಬೋದು. ಯಾಕಂದ್ರೆ ಫಿಸಿಕಲ್ ಆಗಿನೂ ಆಟನೂ ಆಡ್ಬೋದು ಅನ್ಕೊಂತೀನಿ, ಚೆನ್ನಾಗಿರೋ ಆಟ ಸಿಕ್ಕಿದ್ರೆ.
ಹ್ಮ್
ಆ ನನಗೆ ನನ್ನ ಪ್ರಕಾರ ಸೂರಜ್ ಅವ್ರು ಆಗ್ಬೋದು.
ಹ್ಮ್ ಸೂರಜ್ ಅವರೇ ಆಗ್ತಾರೆ ಅನ್ಸುತ್ತೆ.
ಆದ್ರೆ ಹ್ಮ್ ಹೌದು, ಹಾ ಹೌದು ಆಗ್ತಾರೆ.
ರಘು ಅವ್ರನ್ನ ಬೀಟ್ ಮಾಡಿ ಸೂರಜ್ ಅವರೇ ಆಗ್ತಾರಾ?
ಹಾ
ಎಸ್, ಇನ್ನು ಇವತ್ತು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ಎಪಿಸೋಡ್ನಲ್ಲಿ? ಯಾವ ರೀತಿ ಟಾಸ್ಕ್ ಇರ್ಬೋದು, ಹೇಗಿರ್ಬೋದು, ಜಗಳ ಆಗುತ್ತಾ ಏನು ಅಂತ?
ಹಾ ಅದೇ ನಾವು ನೋಡಿದ್ವಲ್ಲ, ಈಗ ಆಯ್ಕೆ ವಿಚಾರದಲ್ಲಿ ಅವ್ರಿಗೆ ಏನು ಆಪರ್ಚುನಿಟಿ ಕೊಟ್ಟಿದೆ ಬಿಗ್ ಬಾಸು, ಅದನ್ನ ಯಾರು ಸರಿಯಾಗಿ ಉಪಯೋಗಿಸ್ಕೊಳ್ತಾರೆ, ಮತ್ತೆ ಸ್ವಾರ್ಥ ಆಗಿ ಅನ್ಸ್ಕೊಬೋದು.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳಿಗೆ ಅದು ಸರಿ ಇಷ್ಟ ಆಗದೆ ಇರ್ಬೋದು. ಯಾಕಂದ್ರೆ ಒಬ್ಬರ ಸ್ಥಾ ಕ್ಯಾಪ್ಟನ್ಸಿ ಆಗೋ ಟಾಸ್ಕ್ ಕ್ಯಾಪ್ಟನ್ಸಿ ಆಗೋದನ್ನ ಕಿತ್ಕೊಂಡಿರ್ತಾರೆ, ಅವ್ರ ಸ್ಥಾನನ ಕಿತ್ಕೊಂಡಿದ್ದಂಗ ಆಗುತ್ತೆ. ಯಾಕಂದ್ರೆ ಒಬ್ಬ ತಂಡದ ನಾಯಕ ಅಂದಮೇಲೆ ಅವ್ರಿಗೊಂದು ಹೋಪ್ ಇರುತ್ತೆ, ನಮ್ಮ ತಂಡದ ನಾಯಕ ನಮ್ಮನ್ನ ಮುನ್ನಡೆಸ್ತಾರಂತ.
ಹ್ಮ್ ಹ್ಮ್
ಅಂತ ತಂಡದ ನಾಯಕರೇ ಎಲ್ಲೋ ಒಂದ್ ಕಡೆ ಅವ್ರ ಕ್ಯಾಪ್ಟನ್ ಮುಂದೆ ಹೋಗಿ ಕ್ಯಾಪ್ಟನ್ಸಿ ಆಗಿ ಮುಂದೆ ಹೋಗೋದಕ್ಕೆ ಆ ತಡೆದ್ರು ಅನ್ನೋ ಒಂದು ವಿಚಾರದಲ್ಲಿ ಮನೆ ಮಂದಿಗೆ ಸಿಟ್ ಸಿಟ್ಟು ಬರೋದಂತೂ ಕಾಮನ್ ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಆ ವಿಚಾರದಲ್ಲಿ ಆ ಮನೆಯವರು ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಗೊಂದಲಗಳಾಗೋದು ಖಂಡಿತ ಅನ್ಕೊಂತೀನಿ.
okay hmm yes yes thank you so much ಇಷ್ಟೊತ್ತು ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಕಿಚ್ಚು ಕಾವೇರಿದೆ, ಯಾರಾಗ್ತಾರೆ ಫಸ್ಟ್ ಕ್ಯಾಪ್ಟನ್ ಕಾದ್ ನೋಡ್ಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.